ನಾವಿವತ್ತು ghati subramanya ಜಾತ್ರೆಯಲ್ಲಿ ರಾಮ ಮತ್ತು ಲಕ್ಷ್ಮಣ ಎನ್ನುವ ಎರಡು ಎತ್ತುಗಳನ್ನು ನಾವು ನೋಡ್ತಾ ಇದ್ದೀವಿ. ಸರ್, ಎಷ್ಟು ಹಲ್ಲಿದಾವೆ ಇವು?
ಎರಡಲ್ಲ.
ಎರಡು ಹಲ್ಲು. ಸೊ ಯಾರು ಮಾಲೀಕರು ಇದ್ರದ್ದು? ನಿಮ್ಮ ಹೆಸರು ಸರ್?
ಕೆಂಪೇಗೌಡ, ಗಡನಹಳ್ಳಿ, ಬೆಂಗಳೂರು ತಾಲೂಕು.
ಕೆಂಪೇಗೌಡ. ಯಾವ ಊರು? ಗಡೆನಹಳ್ಳಿ. ಗಡೆನಹಳ್ಳಿ ಕೆಂಪೇಗೌಡರು ಎತ್ತುಗಳು ಎರಡು ಹಲ್ಲು. ಏನು ರೇಟ್ ಹೇಳ್ತೀರಾ ಇವಕ್ಕೆ?
ನಾವು ಮೂರುವರೆ
ಮೂರುವರೆ ಲಕ್ಷ ಹೇಳ್ತೀರಾ? ಓಕೆ. ಎಷ್ಟು ತಿಂಗಳಿಂದ ತೊಗೊಂಡಿರೋದು ನೀವು ಇದನ್ನು?
ನಾವು ಐದು ತಿಂಗಳಾಯ್ತು.
ಐದು ತಿಂಗಳಾಯಿತು. ಓಕೆ. ಎಷ್ಟು ಜಾತ್ರೆ ಮಾಡ್ತೀರಾ ವರ್ಷಕ್ಕೆ?
ಒಂದೇ ಜಾಗ.
ಒಂದೇ ಜಾತ್ರೆ. ಇಲ್ಲಿ ಮಾರಿಬಿಟ್ಟು ಬೇರೆ ಎತ್ತು ಇವಾಗಲೇ ತೊಗೊತೀರಾ?
ಹೋಗ್ಲಿ ಹೋಗ್ದ ಹೋಗ್ಲಿ, ಮಾರಿದ್ರೆ ಎಲ್ಲಿ ಮಾರೋದು, ಇಲ್ಲ ಮನೆ ತಗೊಂಡು.
ಮಾರಿದ್ರೆ ಮನೆ ತಗೊಂಡು ಮನೇಲಿ ಯಾವಾಗಲೂ ಎತ್ತುಗಳಿರ್ತವೆ. ಓಕೆ, ತುಂಬ ಚೆನ್ನಾಗಿದ್ದಾವೆ.
ಇದೆ ನಮ್ಮೂರು ಪಕ್ಕನೇ ಒಂದು
ಸೊ ಇಲ್ಲಿ ಎರಡು ಪುಟ್ಟ ಹಾಲು ಹಲ್ಲಿನ ಎತ್ತುಗಳನ್ನು ನೋಡ್ಬೋದು. ಸರ್, ಇದು ಮಾಲಕರ ಹೆಸರು?
ಹೆಸರು ಹೇಳ್ರಿ ಇವ್ರು ಯಾವ.
ನಿಮ್ಮ ಹೆಸರು?
ಗೌಡ ಅಂತ.
ಗೌಡ. ಸೊ ಎಷ್ಟು ಹಲ್ಲಿದಾವೆ ಇವು?
ಇನ್ನೂ ಅಲ್ಲಿಲ್ಲ.
ಇನ್ನೂ ಹಲ್ಲಿಲ್ಲ. ಏನು ರೇಟ್ ಹೇಳ್ತೀರಾ?
ಮೂರುವರೆ.
ಮೂರುವರೆ ಲಕ್ಷ. ಸೊ ನೀವು ಜೋಡಿಯಾಗೆ ತೊಗೊಂಡಿರೋದಾ ಅಥವಾ ಕೂಟ ಮಾಡಿರೋದಾ?
ಇಲ್ಲ, ಜೋಡಿ ಜೋಡಿ.
ಎಲ್ಲಿ ತೊಗೊಂಡಿರೋದು?
ಇಲ್ಲೇ ಮತ್ಕೂರ್ ಹತ್ರ.
ಸ್ಕೂಲ್ ಹತ್ರ. ಓಕೆ, ಚೆನ್ನಾಗಿದ್ದಾವೆ.